ಬೈ, ನಮ್ಮ ಗಿಚ್ ವಿಡಿಯೋ ನೋಡ್ಬೇಕಾರ ನೀ ಜೋಯಾರ್ ಕಾಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ. ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ. ಒಂಟ ಗಂಟೆ ಹೊಡಿ ಮಾತ್ರ ಮರಿಬಾರ್ದಮ್ಮ.
ಕೃಷ್ಣ ನದಿಯಂತೂ ಬಂದೈತಿ ಉಕ್ಕಿ ಆ ಕಡಿಂದ ಬಾಯ್ ತೆರೆದ. ಸಿಕ್ಕಲ್ಲಿ ಹೊಕ್ಕ ಹೋಗೈತಿ ಎಷ್ಟೋ ಹಳ್ಳಿ ಗೋಣ ಮುರಿದ. ಹೆಂಡರ ಮಕ್ಕಳ ಕಟ್ಕೊಂಡ ರಾತ್ರಿನ ಬರುದಾತ ಹಂಗರದ. ಮಡ್ಯಾಗ ಮಕ್ಕಳ ಕಟ್ಕೊಂಡ ಬದುಕುದಾತ ಗಂಜಿ ಕುಡುದ, ಸರ್ಕಾರ ಕೊಟ್ಟ ಗಂಜಿ ಕುಡುದ. ಬೆಳಗಾವ ಜಿಲ್ಲೆಯ ಗೋಕಾಕ, ರಾಯಬಾಗ, ಅಥಣಿ ತಾಲೂಕದಲ್ಲಿ, ಅಥಣಿ ತಾಲೂಕ ನೋಡಬಾರದ್ರಿ ಕೆಲವೊಂದು ಹಳ್ಳಿ. ಎಷ್ಟೋ ಎತ್ತು ದನಕರ ಸತ್ತಾವ ಅಲ್ಲೇ ಕಟ್ಟಿದಲ್ಲಿ. ನೀರಾಗ ಸತ್ತು ಬರ್ತಾವ ಹಿಂಗ ಕಣ್ಮುಂದ ತೇಲಿ, ಎತ್ತು ಕಣ್ಮುಂದ ತೇಲಿ. ಚಿಕ್ಕೋಡಿ ತಾಲೂಕ ಕಲ್ಲೊಳ್ಳಿ ಊರಾಗ ಆತ್ರಿ ದೊಡ್ಡ ಘಾತ. ಒಂದೇ ಬಡ್ಡಿಯ 27 ದನಕರ ಹೋಗ್ಯಾವಲ್ರಿ ಸತ್ತ. ನೀರಾಗ ಸತ್ತ ತೇಲ್ಯಾಡತಾವ ಬಂಗಾರದ ಎತ್ತ. ನೋಡಿದ್ರ ಕಳ್ಳ ಕಿತ್ತಿ ಬರತೈತಿ, ಇದು ಎಂತ ಹೊತ್ತ, ಮೂಕ ಪ್ರಾಣಿಗೆಂತ ಹೊತ್ತ. ಮಹಾರಾಷ್ಟ್ರಕ್ಕ ಮಳಿಯಾಗಿ ಬತ್ತ ಎಂತ ಮಹಾಪೂರ. ಊರಾಗ ನೀರ್ ಹೊಕ್ಕ ಬಿಟ್ಟ ಬರುದಾತ ರಾತ್ರಿನ ಮಣಿ ಮಾರ, ಬಿಟ್ಟ ಬರುದಾತ ಊರ. ಶಿರಹಟ್ಟಿ, ಜಿಂಜರವಾಡ, ನಂದೇಶ್ವರ ಮತ್ತು ಜನವಾಡ, ಮೈಷವಾಡಿಗಿ, ಹುಲಗಬಾಳಿ ಮತ್ತು ಅವರ ಕೋಡ, PK Nagnur, ಜುಗುಳ, ಮಂಗಾವತಿ ಮತ್ತು ದೊಡವಾಡ. ನೀರ ಹೊಕ್ಕ ಬಿಟ್ಟೋಡಿ ಬಂದರ ಜೀವ ಕಂಜಿ ಊರ, ಅಥಣಿ ತಾಲೂಕ ಹಣೆಬಾರ. ಕುಸುನಾಳ, ಮಾಳವಾಡ, ಮಂಗಾವತಿ, ಇಂಗ್ಲಿಷಾಪುರ, ಕೃಷ್ಣ ಕಿತ್ತು, ಕಾತ್ರಾಳ ತೀರ್ಥ, ಸಪ್ತಸಾಗರ, ಸತ್ತಿ ಸೌದಿ ಇಷ್ಟೆಲ್ಲ ಊರದು ಎಂತ ಹಣಿಬಾರ.
ಕೂಸ ಕುನ್ನಿ ಕಟ್ಕೊಂಡ ಬಿಟ್ಟ ಬರುದಾತ ಊರ, ನೋಡಿ ಜೀವ ಮರಮರ. ಮಹಾರಾಷ್ಟ್ರಕ್ಕ ಮಳಿಯಾಗಿ ಬತ್ತ ಎಂತ ಮಹಾಪೂರ.
ನನ್ನ ಪ್ರೀತಿ ಗುಡಿಸಲಕ ಹಚ್ಚಿ ಹೊಂಟಿ ಕೊಳ್ಳಿ.
ಊರಾಗ ಇರಬಾರ್ದು ಯಪ್ಪ ಹೈಸ್ಕೂಲ, ಉಡಾಳ ಹುಡುಗ್ಯಾರ ಮಾಡ್ತಾರ ನಮ್ಮನ್ನ ಮೆಂಟಲ್ಲ, ತಲೆಯ ಕೆಡತೈತಿ ನೋಡಿ ಸಾಲಿ ಸೈಕಲ್ಲ. ಬೈ, ನಮ್ ಗಿಚ್ ವಿಡಿಯೋ ನೋಡ್ಬೇಕಾರಣಿ ಜೋಯರ್ ಕಾಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ. ಹಂಗ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ. ಒಂಟ ಗಂಟೆ ಹೊಡಿ ಮಾತ್ರ ಮುರಿಬಾರ್ದಮ್ಮ.